Aashirvada Vani ಬಂದು ಜಿಲ್ಲಾ ಆಶೀರ್ವಾದ. ಮಹಾತ್ಮ ಜ್ಯೋತಿಬಾ ಫುಲೆ ಅವರಿಗೆ, ಮಹಾತ್ಮ ಜ್ಯೋತಿಬಾ ಫುಲೆಯವರ ವಿಚಾರಕ್ಕೆ, ಸತ್ಯಶೋಧಕ ಸಮಾಜಕ್ಕೆ ಜೈ ಭೀಮ್, ಜೈ ಭೀಮ್.
ಸಾಮಾಜಿಕ ಕ್ರಾಂತಿಯ ಹರಿಕಾರರು. ಹದಿನೆಂಟನೇ ಶತಮಾನದಲ್ಲಿ ಜಾತಿ ವ್ಯವಸ್ಥೆ ಮತ್ತು ಗುಲಾಮಗಿರಿ ಪದ್ಧತಿಯನ್ನು ಹೋಗಲಾಡಿಸಲು ಭಾರತದ ಭೂಮಿಯಲ್ಲಿ ಸಮಾನತೆಯ ಸಂಘರ್ಷದ ಬೀಜವನ್ನು ಬಿತ್ತಿರ್ತಕ್ಕಂಥದ್ದು ಮಹಾತ್ಮ ಜ್ಯೋತಿಬಾ ಫುಲೆ ಅವರು. ಅವರ ನೂರ ತೊಂಬತ್ತೆಂಟನೆಯ ಜನ್ಮ ದಿನಾಚರಣೆಯನ್ನು ಬೀದರ್ ಜಿಲ್ಲೆಯ ಎಲ್ಲ ದಲಿತ ಸಂಘಟನೆಗಳ ಒಕ್ಕೂಟದ ಪರವಾಗಿ ಇವತ್ತು ಅಂಬೇಡ್ಕರ್ ಸರ್ಕಲ್ ಹತ್ರ ಆಚರಣೆಯನ್ನು ಮಾಡಿದ್ದೇವೆ. ಬೀದರ್ ಜಿಲ್ಲೆಯ ಜನತೆಗೆ ಮತ್ತು ಇಡ ಇಡೀ ನಾಡಿನ ಜನತೆಗೆ ಈ ಸಂದರ್ಭದಲ್ಲಿ ಮಹಾತ್ಮ ಜ್ಯೋತಿಬಾ ಫುಲೆ ಅವರ ಜಯಂತಿಯ ಶುಭಾಶಯಗಳನ್ನು ತಿಳಿಸುತ್ತಾ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಮ್ಮ ಜೀವನದಲ್ಲಿ ಮೂರು ಗುರುಗಳನ್ನು ಸ್ವೀಕಾರ ಮಾಡ್ತಾರೆ. ಮೊದಲನೇ ಗುರು ಭಗವಾನ್ ಬುದ್ಧರು, ಎರಡನೇ ಗುರು ಸಂತ ಕಬೀರ್ ದಾಸರು, ಮೂರನೇ ಗುರು ಮಹಾತ್ಮ ಜ್ಯೋತಿಬಾ ಫುಲೆ ಅವರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೈನ್ಟೀನ್ ಫಿಫ್ಟಿ ಸಿಕ್ಸ್ನಲ್ಲಿ ಮುಂಬೈನಲ್ಲಿರ್ತಕ್ಕಂಥ ಒಂದು ಕೊನೆ ಅಧಿವೇಶನದಲ್ಲಿ ಹೇಳ್ತಾರೆ, ನಾನು ಮಹಾತ್ಮ ಜ್ಯೋತಿಬಾ ಫುಲೆ ಅವರ ಗುಲಾಮಗಿರಿಯ ಪುಸ್ತಕವನ್ನು ಓದದೇ ಇದ್ದಿದ್ದರೆ ಭಾರತದ ಸಂವಿಧಾನದಲ್ಲಿ ಶೋಷಿತ ಸಮುದಾಯಗಳಿಗೆ ಒಂದು ನ್ಯಾಯಿಕವಾದಂಥ ಸಾಮಾಜಿಕ ನ್ಯಾಯದ ಹಕ್ಕುಗಳನ್ನು ಕೊಡಿಸಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಇಡೀ ನನ್ನ ಹೋರಾಟದ ಸ್ಫೂರ್ತಿನೇ ಮಹಾತ್ಮ ಜ್ಯೋತಿಬಾ ಫುಲೆ ಅವರು ಅಂತ ಹೇಳ್ತಾರೆ. ಮಹಾತ್ಮ ಜ್ಯೋತಿಬಾ ಫುಲೆ ದಂಪತಿಗಳು, ಸಾವಿತ್ರಿಬಾಯಿ ಮತ್ತು ಮಹಾತ್ಮ ಜ್ಯೋತಿಬಾ ಫುಲೆ ಅವರ ದಂಪತಿಗಳು ಮೊಟ್ಟ ಮೊದಲ ಬಾರಿಗೆ ಭಾರತ ದೇಶದಲ್ಲಿ ಪುಣೆ ನಗರದಲ್ಲಿ ಮಹಿಳೆಯರಿಗೋಸ್ಕರ ಶಾಲೆಯನ್ನು ತೆರೆದು ಮಹಿಳೆಯರು ಮತ್ತು ಅಸ್ಪೃಶ್ಯರಿಗೆ ಶೈಕ್ಷಣಿಕ ಹಕ್ಕನ್ನು ಒದಗಿಸ್ತಕ್ಕಂಥ ಕೆಲಸ ಮಹಾತ್ಮ ಜ್ಯೋತಿ ಜ್ಯೋತಿಬಾ ಫುಲೆ ಅವರು ಮಾಡ್ತಾರೆ.
ನೂರ ತೊಂಬತ್ತ ಎಂಟನೆಯ ಹನ್ನೆರಡನೇ ಶತಮಾನ ಹೆಂಗೆ ಮಹಾತ್ಮ ಬಸವೇಶ್ವರಿದ್ದರು, ಅದರ ನಂತರ ಯಾರಾದರೂ ಮಹಾತ್ಮರ ಇದೆ ದೇಶದಲ್ಲಿ ಸಾಮಾಜಿಕ ಹರಿಕಾರರಂದರೆ ಅದು ಮಹಾತ್ಮ ಜ್ಯೋತಿಬಾ ಫುಲೆ ಅವರು. ಈ ಸಂದರ್ಭದಲ್ಲಿ ಇವತ್ತು ಬೀದರ್ ಜಿಲ್ಲಾ ದಲಿತ ಸಂಘಟನೆಗಳ ಒಂದು ಒಕ್ಕೂಟದ ಅಡಿಯಲ್ಲಿ ಈಗ ತಾನೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತದಲ್ಲಿ ನಾವು ಅವರ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡುವವರೊಂದಿಗೆ ಸಾಂಕೇತಿಕವಾಗಿ ಈ ಒಂದು ವೈಚಾರಿಕ ಕ್ರಾಂತಿಯನ್ನು ಮಾಡಿದಂತಹ ಮಹಾನ್ ಮಹಾತ್ಮರಾದಂತಹ ಮಹಾತ್ಮ ಜ್ಯೋತಿಬಾ ಫುಲೆ ಅವರ ಕುರಿತು ಈಗಾಗಲೇ ನಮ್ಮ ರಮೇಶ್ ಡಾಕುಳ್ಗಿ ಅವರು ಮಾತನಾಡಿದ್ದಾರೆ. ಹಾಗಾಗಿ ನಾನು ಇಡೀ ದಲಿತ ಸಂಘಟನೆಗಳ ಒಕ್ಕೂಟದ ಪರವಾಗಿ ಹಾಗೂ ಸಂವಿಧಾನ ಸಂರಕ್ಷಣಾ ಸಮಿತಿ ಮತ್ತು ಪ್ರಗತಿಪರ ಸಂಘಟನೆಗಳ ಪರವಾಗಿ ನಾನು ಈ ಜಯಂತಿ ಸಂದರ್ಭದಲ್ಲಿ ಶುಭಾಶಯವನ್ನು ಕೋರುತ್ತೇನೆ. ಜೈ ಭೀಮ್, ಜೈ ಸಂವಿಧಾನ.
ಇವತ್ತು ಬೀದರ್ ಜಿಲ್ಲೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತದ ಹತ್ತಿರ ಮಹಾತ್ಮ ಜ್ಯೋತಿಬಾ ಫುಲೆ ಅವರ ಒಂದು ಜಯಂತಿಯನ್ನು ಎಲ್ಲ ಸಂಘಟನೆ ಮುಖಂಡರು ಸೇರಿಕೊಂಡು ಆಚರಣೆ ಮಾಡಿದ್ದೀವಿ. ಈ ದೇಶಕ್ಕೆ ಕಂಡಂಥ ಅಪರೂಪ ಒಬ್ಬ ನಾಯಕ, ಸಮಾಜ ಸುಧಾರಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆದರ್ಶವಾಗಿಟ್ಟುಕೊಂಡಿರ್ತಕ್ಕಂಥ ಜ್ಯೋತಿರಾವ್ ಫುಲೆ ಅವರ ಇವತ್ತು ಜನ್ಮದಿನ ಇದೆ. ಇಡೀ ರಾಷ್ಟ್ರ ಮಟ್ಟದಲ್ಲಿ ಸತ್ಯಶೋಧ ಸಮಾಜ ನಿರ್ಮಾಣ ಮಾಡಿ ಶೋಷಿತರ ಧ್ವನಿಯಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಧಾರೆಗೆ ವಿಚಾರಧಾರೆಯನ್ನು ಬಾಬಾ ಸಾಹೇಬ್ ಅವರು ಅಳವಡಿಸ್ಕೊಂಡು, ಜ್ಯೋತಿಬಾ ಫುಲೆ ಅವರ ವಿಚಾರಧಾರೆಯನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಳವಡಿಸ್ಕೊಂಡು ಇವತ್ತು ಈ ರಾಷ್ಟ್ರದಲ್ಲಿ ಒಂದು ಸಮಾನತೆಗಾಗಿ ಕ್ರಾಂತಿಯನ್ನು ಮಾಡಿದಂತಹ ಜ್ಯೋತಿಬಾ ಫುಲೆ ಅವರ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯನ್ನು ಕೋರ್ತೇನೆ. ಜೈ ಭೀಮ್, ಜೈ ಭಾರತ್.